ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿಗೆ ಸ್ವಾಗತ. ಬಹಳ ದಿನಗಳ ನಂತರ ಇವತ್ತು ನಾನು ಲೈವ್ ಬಂದಿದ್ದೇನೆ. ಲೈವ್ ಬಂದಿರುವ ಉದ್ದೇಶ ಏನಪ್ಪ ಅಂತಂದರೆ, ನೀವು ಎದುರುಗಡೆ ಎದುರುಗಡೆ ಒಂದು ಟ್ರಾನ್ಸ್ಫಾರ್ಮರ್ ಕಾಣ್ತದೆ ನೋಡಿ. ಈ ಒಂದು ಟ್ರಾನ್ಸ್ಫಾರ್ಮರು ಯಾವ ರೀತಿ ಇದೆ, ರಸ್ತೆ ಪಕ್ಕದಲ್ಲೇ ಇದೆ ನೋಡಿ. ಈ ರಸ್ತೆ ಪಕ್ಕದಲ್ಲಿದ್ದರೂ ಸಹ ಅಧಿಕಾರಿಗಳು ಇವರಿಗೆಲ್ಲ ಗೊತ್ತಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ನಾಳೆ ಏನಾದರೂ ಅನಾಹುತ ಆದರೆ ಯಾರು ಜವಾಬ್ದಾರರು? ಯಾವುದೋ ಒಂದು ಬೈಕ್ ಆಗಿರಬಹುದು, ಮತ್ತು ಕಾರ್ ಆಗಿರಬಹುದು, ಲಾರಿ ಆಗಿರಬಹುದು, ಏಕಾಏಕಿ ಪಲ್ಟಿ ಆಯಿತು ಹೋಗಿ ಅದಕ್ಕೆ ಕಂಬಗಳಿಗೆ ತಾಕಿದರೆ ಏನಾಗಬಹುದು ಪರಿಸ್ಥಿತಿ ನಾಳೆ? ಇದು ಅಧಿಕಾರಿಗಳು ಯಾದಗಿರಿ ನಗರದ ಏನು ನಮ್ಮ ಜೆಸ್ಕಾಂ ಅಧಿಕಾರಿಗಳಿದಾರಲ್ಲ, ಅವರು ಮಾಡಿ ಮಾಡಿರುವಂಥ ಕೆಲಸಗಳು ಹೇಗಿದೆ ಅಂತ ನೋಡ್ಬೋದು ದೃಶ್ಯಗಳಲ್ಲಿ. ಅಧಿಕಾರಿಗಳು ನೇಮಕ ಆಗಿದ್ದು ಕೆಲಸ ಮಾಡೋದಕ್ಕಾಗಿರೋ ಇಲ್ಲ ಇದೇ ರೀತಿ ಎಲ್ಲನಲ್ಲೇ ಬಿಟ್ಟು ಕೂತ್ಕೊಳ್ಳೋಕ್ಕಾಗಿದ್ರು ಗೊತ್ತಿಲ್ಲ. ಇದು ಯಾದಗಿರಿ ನಗರದ ಗಾಂಧಿ ಚೌಕದಿಂದ ಗಂಜ್ ಹೋಗುವಂಥ ರಸ್ತೆ ಪಕ್ಕದಲ್ಲಿರುವಂಥ ಟ್ರಾನ್ಸ್ಫಾರ್ಮರ್ ನೋಡಿ ಹೇಗಿದೆ. ಇದು ಗಂಜ್ ರಸ್ತೆ, ನೀವು ನೋಡ್ತಿರುವಂಥ ರಸ್ತೆ ಗಂಜ್ ರಸ್ತೆ, ಮತ್ತು ಇದು ಗಾಂಧಿ ಚೌಕ್ ಹೋಗುವಂಥ ರಸ್ತೆ ನೋಡಿ. ಎಂಥ ಅಧಿಕಾರಿಗಳು ನಮ್ಮ ಹತ್ರ ಅಂತಂದರೆ ಇವರಿಗೆ ಯಾವ ಅವಾರ್ಡ್ ಕೊಡಬೇಕೇನು, ಆ ಸಿ ಎಮ್ ಅವ್ರಿಗೆ ಹೇಳಿ ಒಂದು ಮೆಡಲ್ ಕೊಡಿಸ್ಬೇಕು ಇವ್ರು, ಸಿ ಎಮ್ ಮೆಡಲ್ ಕೊಡಿಸ್ಬೇಕು ಇವರಿಗೆ. ಎಲ್ಲ ಪ್ರತಿದಿನ ಹೇಳ್ತಾರೆ ಕೆಲಸ ಇದೆ ಕೆಲಸ ಇದೆ ಅಂತೇಳಿ. ಇದು ಕೆಲಸ ಅಲ್ವಾ? ನಾಳೆ ಮಕ್ಕಳು ಆಟ ಆಡ್ಕೊಂತ ಬಂದು ಅಲ್ಲಿ ಹೋಗಿ ಮುಟ್ಟಿದ್ರಿಂದ ಸತ್ತೋದ್ರೆ ನೋಡಿ. ಜನಪ್ರತಿನಿಧಿಗಳು ಕೇಳ್ತಾ ಇಲ್ಲ ಅಧಿಕಾರಿಗಳಿಗೆ. ಅಧಿಕಾರಿಗಳ ಬೇಜವಾಬ್ದಾರಿತನ ಎಷ್ಟು ಎಷ್ಟೊಂದಿದೆ. ಇದು ನಮ್ಮ ಯಾದಗಿರಿ ನಗರ ನಗರದಲ್ಲಿ ಈ ಪರಿಸ್ಥಿತಿ ಇದ್ದರೆ ಹಳ್ಳಿಗಳಲ್ಲಿ ಯಾವ ಪರಿಸ್ಥಿತಿ ಇರ್ಬೋದು, ಗ್ರಾಮಗಳಲ್ಲಿ ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು. ಈ ರೀತಿ ಇಲ್ಲೊಂದೇ ಇಲ್ಲ, ಇನ್ನು ಬೇರೆ ಬೇರೆ ಕಡೆಯಿಂದ ಇದ್ದಾವೆ ಇದೇ ರೀತಿ. ಹತ್ತಿಕುಣಿ ರಸ್ತೆಯಲ್ಲಿ ಸೇಡಂ ಹೋಗುವಂಥ ಹತ್ತಿಕುಣಿ ರೋಡಲ್ಲಿ ಅಲ್ಲಿನೂ ಸಹ ಅದೇ ಇದೇ ರೀತಿ ಇದೆ ನೋಡಿ. ಇದು ಎಲ್ಲ ವೀಕ್ಷಕರು ದಯಮಾಡಿ ಇದು ಜೆಸ್ಕಾಂ ಅಧಿಕಾರಿಗಳಿಗೆ ತಲುಪುವರೆಗೆ ಶೇರ್ ಮಾಡಬೇಕು. ಯಾಕಂತಂದರೆ ಇದ್ರ ಬಗ್ಗೆ ನಾನು ಭಾಳಷ್ಟು ಬಾರಿ ವಿಡಿಯೋ ಮಾಡಿದರೂ ಸಹ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿತಂತಂದರೆ ನಾವು ಯಾರಿಗೆ ಹೇಳಬೇಕಿದು? ಮತ್ತು ಅದೇ ರೀತಿಯಾಗಿ ಶಾಸಕರ ಆಫೀಸ್ ಎದುರುಗಡೆ ಒಂದು ಕಂಬ ಇದೆ, ಆ ಕಂಬನೂ ಬದಲಾವಣೆ ಮಾಡ್ತಿಲ್ಲ ನೋಡಿ. ನಾಳೆ ಏನಾದರೂ ಒಂದು ಅಪಘಾತ ಸಂಭವಿಸಿ ಆ ರಭಸಕ್ಕೆ ಬಂದು ಇಲ್ಲಿ ಗುದ್ದಿದ್ರೆ ಏನಾಗಬಹುದು? ಇದು ಟಿ ಸಿನೂ ಬ್ಲಾಸ್ಟ್ ಆಗುತ್ತೆ, ಕಂಬ ಬೀಳುತ್ತೆ, ಎಷ್ಟು ಅನಾಹುತಗಳಾಗ್ತವೆ. ಇದಕ್ಕೆ ಜವಾಬ್ದಾರಿಯಿಂದ ಕೆಲಸ ಮಾಡುವಂಥ ಅಧಿಕಾರಿಗಳು ಬೇಕು.
ಅಧಿಕಾರಿಗಳಿಗೆ ಹೇಳಿದರೆ ನಮಗೆ ಕೆಲಸ ಬೇರೆ ಕಡೆ ಇದೆ, ಇದು ಕೆಲಸ ಅಲ್ವಾ, ಇದನ್ನು ಜವಾಬ್ದಾರಿ ಅಲ್ಲ, ಇದನ್ನು ಕೆಲಸ ಮಾಡಬೇಕಲ್ಲ. ನೋಡಿ, ಅಧಿಕಾರಿಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇದರ ಬಗ್ಗೆ ನೀವೆಲ್ಲ ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ ಮಾಡಿ ಒಂದು ಶೇರ್ ಮಾಡಿ ಅವರಿಗೆ, ಜೆಸ್ಕಾಂ ಅಧಿಕಾರಿಗಳಿಗೆ. ಯಾರ್ಯಾರು ಅವರೇ ಇರೋ ಅಂತ ಹೇಳ, ನಿಮ್ಮ ಪಕ್ಕದಲ್ಲಿ ಯಾರು ಯಾವುದೇ ಯಾರೇ ಒಬ್ಬ ಅಧಿಕಾರಿ ಲೈನ್ಮ್ಯಾನ್ ಯಾರಿದ್ರು ಅವರಿಗೂ ಸಹ ಶೇರ್ ಮಾಡಿ, ವಾಟ್ಸಪ್ ಗ್ರೂಪ್ಗೆ ಹಾಕಿ ಅವರಿಗೆ. ಯಾಕಂತಂದರೆ ಎಲ್ಲರಿಗೂ ಗೊತ್ತಾಗಬೇಕು ಈ ವಿಷಯ. ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಈ ಪರಿಸ್ಥಿತಿ ಇದೆ ನೋಡಿ, ಹೇಗಿದೆ ಅಂತೇಳಿ ಪರಿಸ್ಥಿತಿ. ಇದು ಯಾದಗಿರಿ ನಗರದ ಗಂಜಿಗೆ ಹೋಗುವಂಥ ರಸ್ತೆಯಲ್ಲಿ ಲೆಫ್ಟ್ ಸೈಡ್ನಲ್ಲಿರುವಂಥ ಟ್ರಾನ್ಸ್ಫಾರ್ಮರ್ ಇದೆ ನೋಡಿ. ಪ್ರತಿಯೊಬ್ಬರು ಶೇರ್ ಮಾಡಿ ಮತ್ತು ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ. ಯಾಕಂತಂದರೆ ಕಾಮೆಂಟ್ ಈ ರೀತಿ ಮಾಡಿ ಅಧಿಕಾರಿಗಳು ತಕ್ಷಣ ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು. ಆ ರೀತಿ ಕೆಲಸ ಕಾಮೆಂಟ್ ಮಾಡಿ ನೋಡಿ. ಇದು ಗಂಜು ಮತ್ತು ಇದು ಗಂಜಕ್ಕೆ ಹೋಗುವಂಥ ರಸ್ತೆ ಇದೆ. ಓಕೆ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನು ಸ್ನೇಹಿತರೆ ಪ್ರತಿಯೊಬ್ಬರು ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಜೆಸ್ಕಾಂ ಅಧಿಕಾರಿಗಳು ಲೈನ್ ಮ್ಯಾನ್ ಇದ್ದು ನಿಮ್ಮ ನಿಮ್ಮ ಪಕ್ಕದಲ್ಲಿ ಲೈನ್ ಮ್ಯಾನ್ ಇದ್ದರೆ ಅವರಿಗೂ ಸಹ ಒಂದು ವಿಡಿಯೋ ಫಾರ್ವರ್ಡ್ ಮಾಡೋಂಥ ಕೆಲಸ ಮಾಡಬೇಕು. ಮತ್ತು ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂತಂದರೆ ಇದು ಜವಾಬ್ದಾರಿಯಿಂದ ಮಾಡುವಂಥ ಕೆಲಸ ಆಗಿತ್ತು ಅಧಿಕಾರಿಗಳು. ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿತನ ಅಂತಲೇ ಹೇಳ್ಬಹುದು. ನಾಳೆ ಏನಾದರೂ ಅನಾಹುತ ಆದರೆ, ನಾಳೆ ಅದೇ ಕಂಬಕ್ಕೆ ಹೋಗಿ ಯಾರನ್ನು ಗುದ್ದುಕೊಂಡು ಸತ್ತರೆ ಯಾರು ಜವಾಬ್ದಾರಿ ಆಗ್ತಾರೆ? ಅಧಿಕಾರಿಗಳೇ ನೇರ ಹೊಣೆಗಾರರಾಗ್ತಾರೆ. ಹಾಗಾಗಿ ಇವತ್ತು ನಾನು ಜನಪ್ರತಿನಿಧಿಗಳಿಗೆ ನೇರವಾಗಿ ಇದರ ಬಗ್ಗೆ ಪ್ರಶ್ನೆಯನ್ನು ಮಾಡ್ ಮಾಡ್ತಾ ಇದ್ದೇನೆ. ಜನಪ್ರತಿನಿಧಿಗಳಂದರೆ ಶಾಸಕರಾಗಿರ್ಬೋದು ಮತ್ತು ಸಂಸದರಾಗಿರ್ಬೋದು. ನೀವೆಲ್ಲ ಶಾಸಕರ ಕಣ್ಣಿಗೆ ಕಂಡಿರೋದು ಇವತ್ತು ಅಕ್ರೂಢ ಆಗಿದ್ದಾರೆ, ಅವರ ಕಣ್ಣಿಗೆ ಕಂಡಿದೆ ಇದು, ಅವ್ರಿಗೆ ಗೊತ್ತಿದೆ ಇದು ಸಮಸ್ಯೆ ಇದೆ ಅಂತೇಳಿ. ಆದ್ರೂ ಶಾಸಕರು ಇದ್ರ ಬಗ್ಗೆ ಹೇಳ್ತಾ ಇಲ್ಲ ಅಂತಂದ್ರೆ, ಮತ್ತೆ ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ವಾರ್ಡ್ ಮೆಂಬರು ಯಾರಿದ್ದಾರೆ ಅವರೆಲ್ಲರೂ ಸಹ ಇದನ್ನು ಬಗೆಹರಿಸುವಂಥ ಕೆಲಸ ಮಾಡಬೇಕು. ನಾನು ಮನವಿ ಮಾಡ್ತೇನೆ ಅವ್ರ ಹತ್ರ, ಎಲ್ಲರ ಹತ್ರ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನೀವೆಲ್ಲರೂ ದಯಮಾಡಿ ಇದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ಹಾಗಾಗಿ ಮನವಿ ಮಾಡ್ತೇನೆ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೇನೆ ಸ್ನೇಹಿತರೆ. ಪ್ರತಿಯೊಬ್ಬರು ದಯಮಾಡಿ ಶೇರ್ ಮಾಡಿ, ಮತ್ತು ಎಲ್ಲ ಅಧಿಕಾರಿಗಳಿಗೆ ಮತ್ತು ಎಲ್ಲ ಲೈನ್ಮ್ಯಾನ್ಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಶೇರ್ ಮಾಡಿ. ಇಲ್ಲಿಗೆ ಇಷ್ಟೇ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.